Substantial corpus ಏನ್ ಸಿಗ್ತದೆ ಅಂತ ನೀವು ಹೇಳಿದ್ರಲ್ಲ, ಗವರ್ಮೆಂಟ್ ಇಂದ ಬಂದಿರ್ಬೋದು, LIC ಇಂದ ಬಂದಿರ್ಬೋದು. Okay, they should definitely keep it with themselves. They should not be in a hurry to give it away.
Saving is one thing. Now you have crossed that. You need to enjoy that fruit. ಈಗ Sameer, lot of people ಏನಂತಾರೆ ಅಂದ್ರೆ, at least people who are new, stock market is a gamble ಅಂತಾರೆ. Is it or is it not? And how do we change that?
So ನೀವು ಇಂಡೆಕ್ಸ್ ಒಳಗೆ ಇನ್ವೆಸ್ಟ್ ಮಾಡಿದ್ರೆ it cannot be a gamble. ಯಾಕಂದ್ರೆ ನೀವು top sectors, banking sector, consumer sector, oil and gas, pharma, metals, ಇವೆಲ್ಲ ಸೆಕ್ಟರ್ಸ್ ಅಲ್ಲಿ ಟಾಪ್ ಎರಡ್ ಮೂರ್ ಕಂಪ್ನಿ, IT sector ಎಲ್ಲ ಕಂಪ್ನಿಯಲ್ಲಿ ಎರಡ್ ಮೂರ್ ಎರಡ್ ಮೂರ್ ಎರಡ್ ಮೂರ್ ಬೆಸ್ಟ್ ಪರ್ಫಾರ್ಮಿಂಗ್ ಸ್ಟಾಕ್ಸ್ ತಗೊಂಡು, ದೊಡ್ಡ ದೊಡ್ಡ ಸ್ಟಾಕ್ಸ್ ತಗೊಂಡು ಇಂಡೆಕ್ಸ್ ಫಾರ್ಮ್ ಆಗಿದೆ. ನಮ್ ಸ್ಟ್ರೆಂತ್ ಏನಿದೆ ಅದು ನಮ್ಗೆ ಗೊತ್ತಾಗುತ್ತೆ. ಈಗ ಯಾರಿಗೋ ರಿಯಲ್ ಎಸ್ಟೇಟ್ ಬಗ್ಗೆ ಬಹಳ ನಾಲೆಜ್ ಇರ್ಬೋದು, ಅವ್ರಿಗೆ ಅದು ಟ್ರೆಂಡ್ಸ್ ಬೆಟರ್ ಅಂಡರ್ಸ್ಟ್ಯಾಂಡ್ ಆಗ್ತಾ ಇರ್ಬೋದು. ಸೊ ಅವ್ರಿಗೆ ರಿಯಲ್ ಎಸ್ಟೇಟ್ ಒಳಗೆ ಇನ್ವೆಸ್ಟ್ ಮಾಡಿದ್ರೆ maybe they will earn very well.
ನಾನು ರವಿ ಬೋರ್ಗಲ್. ನಾನು ಒಂದು ವಿಶೇಷ ನಂಬಿಕೆ ಇಟ್ಕೊಂಡಿದ್ದೀನಿ. ಯಾವುದಾದ್ರೂ ಒಂದು ಮುಂದಿನ ಹೆಜ್ಜೆ ಧೈರ್ಯವಾಗಿ ತಗೊಳ್ಬೇಕಂದ್ರೆ ಒಂದು ಇನ್ಸ್ಪಿರೇಷನ್, ಪ್ರೇರಣೆ ಬೇಕು. ಅದಕ್ಕಾಗಿ ನಾನು ಇಂತಹ ಹೆಜ್ಜೆಗಳನ್ನು ಈಗಾಗಲೇ ಇಟ್ಟಿರುವ ವ್ಯಕ್ತಿಗಳು ಅವರ ಜೊತೆಗೆ ಡೀಟೇಲ್ ಆಗಿ ಮಾತಾಡ್ತೇನೆ. ಯಾಕಂದ್ರೆ ಈ ಕಂಟೆಂಟ್ ಇಂದ ಯಾವುದಾದ್ರೂ ಒಬ್ರು ಮುಂದಿನ ಹೆಜ್ಜೆನ ಸುಲಭವಾಗಿ ತಗೋಬಹುದು. ಈ ಎಲ್ಲ ಕಂಟೆಂಟ್ ಅನ್ನ ಕನ್ನಡದಲ್ಲಿಯೇ ಮಾಡ್ತೀನಿ. ಆದ್ರೆ ಇದನ್ನು ಮುಂದೆ ತರೋದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ಸೊ ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಮಾಡಿ. Thank you.
ಹಾ,
Independent ಮತ್ತೆ ತಮ್ಮನ್ನ ಪ್ರಯಾರಿಟೈಸ್ ಮಾಡ್ಕೊಂಡು, they need to think it as an second innings.
ಹೌದು.
ಮುಗಿದೋಯ್ತು first, they took others taken care. Sometimes expectation ಜಾಸ್ತಿ ನಮ್ಮ ಇಂಡಿಯನ್ ಫ್ಯಾಮಿಲೀಸ್ ಅಲ್ಲಿ, ಲೈಕ್ ಅವ್ರು ಮಾಡ್ದಂಗೆ ನಮ್ಮ ಮಕ್ಕಳನ್ನು ಮಾಡ್ಲಿ ಅಂತ ಇರ್ತಾರೆ. ಬಟ್ ಈಗ ನೋಡಿದ್ರೆ ಅವ್ರ ಪೇರೆಂಟ್ಸ್ ಟೇಕ್ ಕೇರ್ ಮಾಡಿದ್ರು, ಕಿಡ್ಸ್ ಟೇಕ್ ಕೇರ್ ಮಾಡಿದ್ರು. ಈಗ ನಾವು ನೋಡಿದ್ರೆ, ನಾವು ಈಗ we are in different places also, including me. ನಮ್ಗೆ ಆಗಲ್ಲ ಅದು. ಬಹಳ ಅಂದ್ರೆ ಏನ್ ಮಾಡ್ಬೋದು ನಾವು? ದುಡ್ಡು ಕೊಡ್ಬೋದು, which they have and they don't need it. They need to be little independent ಆಗಿ ನೀವು ಹೇಳಿದ್ರಲ್ಲ, ಆ ಥರದ ಥಿಂಕ್ ಮಾಡಿ ಇನ್ವೆಸ್ಟಿಂಗ್ ಇನ್ healthcare ಅಥವಾ ಆ ಥರದ ಇನ್ಶೂರೆನ್ಸು ಅಥವಾ they should be little smarter.
Substantial corpus ಏನ್ ಸಿಗ್ತದೆ ಅಂತ ನೀವು ಹೇಳಿದ್ರಲ್ಲ, ಗವರ್ಮೆಂಟ್ ಇಂದ ಬಂದಿರ್ಬೋದು, LIC ಇಂದ ಬಂದಿರ್ಬೋದು. Okay, they should definitely keep it with themselves. ಯಾಕಂದ್ರೆ ನಾ ಹೇಳ್ದಲ್ಲ, ಹೆಲ್ತ್ ರಿಸ್ಕ್ಸ್ ಇರ್ತಾವ, ಓಕೆ, ಬೇರೆ ಬೇರೆ ತರ ಎಕ್ಸ್ಪೆಂಡಿಚರ್ ಇರ್ತವೆ. ಓಕೆ, ಅಫ್ಕೋರ್ಸ್ ಮಕ್ಕಳು ಇದ್ದೇ ಇರ್ತಾರೆ, ಮಕ್ಕಳು ಯಾರು ಇದು ಮಾಡೋದಿಲ್ಲ, ಡಿನೈ ಮಾಡೋದಿಲ್ಲ. But they should not be in a hurry to give it away is all that I'm saying.
Yes, and saving is one thing. Now you have crossed that. You need to enjoy that fruit. ಈಗ in a longer term, that should be the way.
Absolute.
One more, I have few more questions.
Sure.
Sameer, lot of people ಏನಂತಾರೆ ಅಂದ್ರೆ, at least people who are new, stock market is a gamble ಅಂತಾರೆ. Is it or is it not? And how do we change that?
See, stock market without understanding, okay, understanding ಇರ್ಲಾರ್ದೆ invest ಮಾಡಿದ್ರೆ it is a gamble. Understand ಮಾಡಿಕೊಂಡು ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೊಂಡು ಇನ್ವೆಸ್ಟ್ ಮಾಡಿದ್ರೆ it is a sensible invest. Okay, ಈಗ ನಾನು ನಿಮ್ಗೆ ಎಕ್ಸಾಂಪಲ್ ಕೊಟ್ಟೆ, HDFC bank ನೀವು 1990s ಒಳಗೆ ಇನ್ವೆಸ್ಟ್ ಮಾಡಿದ್ರಿ, ಇವತ್ತು ಅದು 100 ಟೈಮ್ಸ್ ಇರ್ತಿತ್ತು. So on an average annually 20% plus return ಬಂದಿದೆ every year. If you see last 30 years or something, annualized return of 20+%. Whereas FD ಒಳಗೆ ಇಟ್ಟಿದ್ರೆ ನೀವು ಟ್ಯಾಕ್ಸ್ ಹತ್ತಿ ಎಲ್ಲ ಡಿಡಕ್ಟ್ ಮಾಡಿದ್ರೆ hardly 5% return. So every year ನೀವು ಅದಕ್ಕಿಂತ 4 ಪಟ್ಟು ಗಳಿಸಿದ್ರಿ HDFC ಒಳಗೆ ಇನ್ವೆಸ್ಟ್ ಮಾಡಿದ್ರೆ, ಅಥವಾ ಇನ್ಫೋಸಿಸ್ ನಾಗ ಇನ್ವೆಸ್ಟ್ ಮಾಡಿದ್ರೆ, ನೀವು ಮಾರುತಿ, ನಿಮ್ಗೆಲ್ಲ ವೇರಿಯಸ್ ಎಕ್ಸಾಂಪಲ್ಸ್ ಕೊಟ್ಟಿ. ಓಕೆ, ಆದ್ರೆ 5,000 ಪ್ಲಸ್ ಕಂಪ್ನಿ ಒಳಗೆ ನಿಮ್ಗೆ ಇಂಥದೇ ಒಳ್ಳೆ ಕಂಪ್ನಿ ನಿಮ್ ಕೈಗೆ ಸಿಗ್ತದ, ಅದನ್ನು ಗ್ಯಾರಂಟಿ ಇಲ್ಲ. ಅದಕ್ಕೆ ಈಗ ಯಾರಿಗ ಅಷ್ಟು ನಾಲೆಜ್ ಇಲ್ಲ ಅವರಿಗೆ ಇಂಡೆಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಈಗ HDFC 23, 24% annualised return ಕೊಟ್ರೆ ಇಂಡೆಕ್ಸ್ 15 ಕೊಟ್ಟಿರ್ಬೋದು. ಓಕೆ, ಬಟ್ ಇಂಡೆಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ನೀವು HDFC ಬದ್ಲಿ 90s ಒಳಗೆ ಒಂದು ಗ್ಲೋಬಲ್ ಟ್ರಸ್ಟ್ ಬ್ಯಾಂಕ್ ಅಂತೂ ಬಂದಿತ್ತು. ಓಕೆ, ನೀವು ಅದ್ರೊಳಗೆ ಇನ್ವೆಸ್ಟ್ ಮಾಡಿದ್ರೆ ಅದು ಕಂಪ್ನಿ ಬ್ಯಾಂಕ್ರಪ್ಟ್ ಆಗಿ ಹೋಯ್ತು.
ಹೌದು.
ಓಕೆ, ನಾವು ಬರೇ ಒಳ್ಳೆ ಕಂಪ್ನಿ ಆಗಿದ್ದು ಮಾತಾಡ್ತೀವಿ, ಬಟ್ ಅದೇ ಟೈಮಿಗೆ ಇನ್ನೊಂದು ಕಂಪ್ನಿ ಸ್ಟಾರ್ಟ್ ಆಗಿತ್ತು, ಅದಕ್ಕೂ ಬ್ಯಾಂಕಿಂಗ್ ಲೈಸೆನ್ಸ್ ಸಿಕ್ಕಿತ್ತು, ಆದ್ರೆ ಅದು ಬ್ಯಾಂಕ್ರಪ್ಟ್ ಆಗೋಯ್ತು. ಸೊ ಬೇರೆ ಬೇರೆ ಕಂಪ್ನಿ ಬೇರೆ ಬೇರೆ ತರ ಪರ್ಫಾರ್ಮ್ ಮಾಡಿದೆ. ಸೊ ಅದಕ್ಕೆ if you are not confident, ನನ್ಗೆ 20 ವರ್ಷ ಆದ್ಮೇಲೆ 30 ವರ್ಷ ಆದ್ಮೇಲೆ ಇದೇ ಕಂಪನಿ ಬೆಸ್ಟ್ ಇರುತ್ತೆ ಆ ಸೆಕ್ಟರ್ ಅಲ್ಲಿ, ಅಥವಾ ಸೆಕೆಂಡ್ ಬೆಸ್ಟ್ ಇರುತ್ತೆ, ಥರ್ಡ್ ಬೆಸ್ಟ್ ಇರ್ಬೋದು ಅಂತಂದ್ರೆ ಅದು ನಿಮಗೆ ಕಾನ್ಫಿಡೆನ್ಸ್ ಇಲ್ಲ ಅಂತಂತಂದ್ರೆ ನೀವು ಇಂಡೆಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಸೊ ನೀವು ಇಂಡೆಕ್ಸ್ ಒಳಗೆ ಇನ್ವೆಸ್ಟ್ ಮಾಡಿದ್ರೆ it cannot be a gamble. ಯಾಕಂದ್ರೆ ನೀವು top sectors, banking sector, consumer sector, oil and gas, pharma, metals, ಇವೆಲ್ಲ ಸೆಕ್ಟರ್ಸ್ ಅಲ್ಲಿ ಟಾಪ್ ಎರಡ್ ಮೂರ್ ಕಂಪನಿ, IT sector ಎಲ್ಲ ಕಂಪನಿಯಲ್ಲಿ ಎರಡ್ ಮೂರ್ ಬೆಸ್ಟ್ ಪರ್ಫಾರ್ಮಿಂಗ್ ಸ್ಟಾಕ್ಸ್ ತಗೊಂಡು, ದೊಡ್ಡ ದೊಡ್ಡ ಸ್ಟಾಕ್ಸ್ ತಗೊಂಡು ಇಂಡೆಕ್ಸ್ ಫಾರ್ಮ್ ಆಗಿದೆ. So it is like you are investing in a India story. So ನೀವು ಇಂಡಿಯಾ ಸ್ಟೋರಿ ಇನ್ವೆಸ್ಟ್ ಮಾಡೋದು ಗ್ಯಾಂಬಲ್ ಅಂತೀರಾ? ಇಲ್ಲ, ಯಾಕಂದ್ರೆ ರಿಯಲ್ ಆಕ್ಷನ್ ಇದೆ. ಈ ಕಂಪನಿ ಬೇರೆ, ನಮ್ ದೇಶ ಎಕನಾಮಿಕ್ ಆಕ್ಟಿವಿಟಿ ಬೇರೆ ಅಲ್ಲ. At the end of the day stock market returns ಎಲ್ಲಿಂದ ಬರ್ತಾ ಇದೆ? ದಿನನಿತ್ಯ ಮುಂಜಾನೆದ್ದು ಆಫೀಸ್ಗೆ ಹೋಗಿ ಜನ ಕೆಲಸ ಮಾಡ್ತಾ ಇದ್ದಾರೆ, ಅಂಗಡಿಗೆ ಹೋಗಿ ಸಾಮಾನ್ ತಗೋತಾ ಇದ್ದಾರೆ, ಅಥವಾ ಮನೆಯಲ್ಲಿ ಕೂತಲ್ಲೇ ಆರ್ಡರ್ ಮಾಡ್ತಾ ಇದ್ದಾರೆ. ಓಕೆ, ಇನ್ಫ್ರಾಸ್ಟ್ರಕ್ಚರ್ ಆಗ್ತಾ ಇದೆ, ಬ್ರಿಡ್ಜಸ್, ರೈಲ್ವೇಸ್, ಇವೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ. ಅದೇ ದುಡ್ಡು ಕಂಪ್ನೀಸ್ ಒಳಗೆ ಹೋಗ್ತಾ ಇದೆ, ಆ ಕಂಪ್ನೀಸ್ ಪ್ರಾಫಿಟ್ಸ್ ಇನ್ಕ್ರೀಸ್ ಆಗ್ತಾ ಇದೆ, ಆ ಪ್ರಾಫಿಟ್ಸ್ ಇಂದೇ ಕಂಪ್ನಿ ಮಾರ್ಕೆಟ್ ಕ್ಯಾಪ್ ಕ್ರಿಯೇಟ್ ಆಗ್ತಾ ಇದೆ, ಆ ಮಾರ್ಕೆಟ್ ಕ್ಯಾಪೇ ಡಿವೈಡ್ ಮಾಡ್ಬಿಟ್ಟು ಶೇರ್ಸ್ ಆಗ್ತಾ ಇದೆ. ಸೊ ಇದೇನು ಅಂತ, ಇದು ಸ್ಪೆಕ್ಯುಲೇಟಿವ್ ಇನ್ವೆಸ್ಟ್ಮೆಂಟ್ ಅಲ್ಲ. Okay, it is based on real underlying economic activity. So ಇದು this cannot be called gambling.
Perfect.
Short term it is very uncertain, ಆದ್ರೆ long term company correct decisions ತಗೋತಾ ಇದ್ದಾರೆ, ಅವ್ರದ್ದು ಯಾವ್ದು ಅವರು ಮತ್ತೆ ಏನ್ ಕೆಲಸ ಮಾಡ್ತಾ ಇದಾರೆ, ಆ ಕೆಲಸಕ್ಕೆ ಡಿಮಾಂಡ್ ಚೆನ್ನಾಗಿ ಬರ್ತಾ ಇದೆ, ಅವೆಲ್ಲ ನೀವು ಅನಲೈಸ್ ಮಾಡಿ ಒಂದು ಕ್ಯಾಲ್ಕುಲೇಟೆಡ್ ಕನ್ಕ್ಲೂಷನ್ ಬರ್ಬೋದು. ಅದರಲ್ಲೂ ರಿಸ್ಕ್ ಇರುತ್ತೆ, okay, because there are unknown unknowns, okay, unknown unknowns. ಈಗ ಏನೋ ನಿಮ್ದು ಯಾವ್ದೋ ಒಂದು ಇನ್ಫೋಸಿಸ್ ಕಂಪ್ನಿ ಇದೆ, ಲೆಟಸೆ ಅವ್ರದ್ದು ಟಾಪ್ 10 ಕ್ಲೈಂಟ್ಸ್ ಎಲ್ಲ ಲೆಟಸೆ ಅಮೆರಿಕ ಅಲ್ಲಿ ಇದ್ದಾರೆ. ಅಲ್ಲಿ ಅಮೆರಿಕ ಅಲ್ಲಿ ಸಪೋಸ್ ಏನೋ ಆಗ್ಬಿಟ್ಟು ಇಕನಾಮಿಕ್ ಆಕ್ಟಿವಿಟಿ ಸ್ಟಾಪ್ ಆಯ್ತು ಲೆಟಸೆ, ಸೊ ಅವಾಗ ಅದು ಇನ್ಫೋಸಿಸ್ ಕಂಪ್ನಿಗೆ ಅಫೆಕ್ಟ್ ಆಗೇ ಆಗುತ್ತೆ. ಸಪೋಸ್ ನೀವು ಏರ್ಲೈನ್ ಸ್ಟಾಕ್ ಒಳಗೆ ಇನ್ವೆಸ್ಟ್ ಮಾಡಿರಿ, ಈಗ ಕರೋನಾ ಆಗ್ಬಿಡ್ತು, ಎಲ್ಲ ಫ್ಲೈಟ್ಸ್ are grounded.
ಹೌದು.
So ಅವಾಗ ಗ್ಯಾರಂಟಿನ? ಅವಾಗ ನೀವು ಎಷ್ಟೇ ಅನಲೈಸ್ ಮಾಡಿದ್ರು, ನೀವು ಏರ್ಲೈನ್ ಸೆಕ್ಟರ್ ಮೇಲೆ PhD ಮಾಡ್ರಿ, ನೀವು ಆ ಕಂಪ್ನಿ ಬಗ್ಗೆ PhD ಮಾಡ್ರಿ, ಆದ್ರೂ ನಿಮ್ ಇನ್ವೆಸ್ಟ್ಮೆಂಟ್ ಏನದ ಲಾಸ್ ಆಗುತ್ತೆ. ಅದು ದೇವ್ರ ಇಚ್ಛೆ. There are unknown unknowns, there are known unknowns.
S.
So ಇವೆಲ್ಲ ರಿಸ್ಕ್ಸ್ ಇದ್ದೇ ಇರುತ್ತೆ.
ಕ್ಯಾಲ್ಕುಲೇಟೆಡ್ ರಿಸ್ಕ್ ತರ ಇರುತ್ತೆ. ಬಟ್ ಅಗೇನ್ ಈಗ ನಿಮ್ಮ ಇನ್ವೆಸ್ಟ್ಮೆಂಟ್ಗಳನ್ನ ಪ್ಲಾನ್ ಮಾಡಿ ಆ ತರ ಹಾಕೊಳ್ಳೋದು ಒಳ್ಳೇದು, ಲಾಂಗರ್ ಟರ್ಮ್ ಆಗಲಿ, but with a knowledge, talking to right person, set some time, ಅದರಲ್ಲಿ ನೋಡಿ ಅದರಲ್ಲಿ ಇನ್ವೆಸ್ಟ್ ಮಾಡೋದು is a right way.
ಕ್ಯಾಲ್ಕುಲೇಟೆಡ್ ಡಿಸಿಷನ್ಸ್ ತಗೋಬೇಕು. Correct.
Sameer.
So if you are investing in your circle of competence, ನಿಮ್ಗೆ ಯಾವ್ದು ಸ್ಟ್ರಾಂಗರ್ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಈಗ ನಾವು ಕೂತು ಅಂದ್ರೆ ನಾವು ಇಂಟ್ರಾಸ್ಪೆಕ್ಟ್ ಮಾಡ್ಕೊಂಡ್ರೆ ನಮ್ದು ಏನ್ ನಮ್ ಸ್ಟ್ರೆಂತ್ ಏನಿದೆ ಅದು ನಮ್ಗೆ ಗೊತ್ತಾಗುತ್ತೆ.
Hmm hmm
ಈಗ ಯಾರಿಗೋ ರಿಯಲ್ ಎಸ್ಟೇಟ್ ಬಗ್ಗೆ ಬಹಳ ನಾಲೆಜ್ ಇರ್ಬೋದು, ಓಕೆ, ಅವ್ರಿಗೆ ಅದು ಟ್ರೆಂಡ್ಸ್ ಬೆಟರ್ ಅಂಡರ್ಸ್ಟ್ಯಾಂಡ್ ಆಗ್ತಾ ಇರ್ಬೋದು.
ಹ್ಮ್
ಸೊ ಅವ್ರಿಗೆ ರಿಯಲ್ ಎಸ್ಟೇಟ್ ಒಳಗೆ ಇನ್ವೆಸ್ಟ್ ಮಾಡಿದ್ರೆ maybe they will earn very well. ಅವ್ರ ಲಾಂಗ್ ಟರ್ಮ್ ಎಲ್ಲೋ ಅವ್ರಿಗೆ ಒಂದು ಐಡಿಯಾ ಇರುತ್ತೆ. ಇವತ್ತು ಫಾರ್ ಎಕ್ಸಾಂಪಲ್ ಗೋಕಾಕ್ ಒಳಗೆ ಇಲ್ಲಿ ಎಕ್ಸ್ಟೆನ್ಷನ್ ಏರಿಯಾ ಅಲ್ಲಿ ಬಹಳ ಡಿಮಾಂಡ್ ಬರ್ತಾ ಇದೆ ಅಂತ ಅವ್ರಿಗೊಂದು ಏನೋ ಐಡಿಯಾ ಇರ್ತದೆ. ಓಕೆ, ಈ ಏರಿಯಾ ಡೆವಲಪ್ ಆಗೋದು ಬಹಳ ಚಾನ್ಸ್ ಇದೆ, ಓಕೆ, ಇವತ್ತಷ್ಟು ಡೆವಲಪ್ಡ್ ಇಲ್ಲ, ನಾಳೆ ಇಲ್ಲೆಲ್ಲ ಬಹಳ ಡಿಮಾಂಡ್ ಬರುತ್ತೆ ಅಂತ ಆ ಕಾನ್ಫಿಡೆನ್ಸ್ ಅವ್ರಿಗಿದ್ರೆ ಅಂತ ಜಾಗದೊಳಗೆ ಒಂದು ಪ್ಲಾಟ್ ತಗೋಬಹುದು.
ಹ್ಮ್.
ಒಳ್ಳೆ plot without any title risk, okay, without any legal risk. ಆ ಪ್ಲಾಟ್ ಆಫ್ ಲ್ಯಾಂಡ್ ತಗೊಂಡು ಬಹಳ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿದ್ರೆ it will yield very good returns. ಈಗ 2008-9 ಟೈಮ್ ಒಳಗೆ ಬಿಟ್ ಕಾಯಿನ್ ಬಂದಿತ್ತು. ಓಕೆ, ಅವಾಗ ಯಾರಿಗೆ ಇದ್ರದ್ದು ಎಲ್ಲಾ ಡೀಟೇಲ್ಸ್ ನಾಲೆಜ್ ಇತ್ತು, what is bitcoin, okay, what are the principles it is based on, does it have a future, ಅದೆಲ್ಲ ಯಾರು ಜಾಸ್ತಿ ನಾಲೆಜ್ ಇತ್ತು ಅವ್ರು ಬಿಟ್ ಕಾಯಿನ್ ತಗೊಂಡಿದ್ರೆ ಇವತ್ ಮೇ ಬಿ 1000 ಪಟ್ಟಾಗಿದೆ ಅದು ಬಿಟ್ ಕಾಯಿನ್.
Overall, Sameer, in finance ಜರ್ನಿಯಲ್ಲಿ, this is my personal question, <laughs> what is abundance? It's a never ending.
ಈಗ ultimately if you think that you have enough, then you are already a very rich person. ಕಾಮ ಕ್ರೋಧಸ್ತಥಾ ಲೋಭ ತ್ರಿವಿಧಂ ನರಕಸ್ಯೇದಂ ದ್ವಾರಂ ನಾಶನಮಾತ್ಮನಃ ಕಾಮ ಕ್ರೋಧಸ್ತಥಾ ಲೋಭ ತಸ್ಮಾತ್ ಏತತ್ ತ್ರಯಂ ತ್ಯಜೇತ್. ಲೋಭ, ಗ್ರೀಡ್. ಈಗ ಎಷ್ಟೋ ಹೇಳ್ತಾರೆ ಗ್ರೀಡ್ is good ಅಂತ ಹೇಳ್ತಾರೆ, ಓಕೆ, ಆದ್ರೆ greed is also one of the doors to hell.